ನಮಸ್ಕಾರ. ನೋಡ್ರಿ, ಸಾಕಷ್ಟು ಜನಗಳಿಗೆ ಈ ನಿದ್ದೆ ಸಮಸ್ಯೆ ಇರುತ್ತೆ. ಇದಕ್ಕೆ ನಿದ್ರಾಹೀನತೆ ಸಮಸ್ಯೆ ಅಂತ ಕೇಳ್ತೀವಿ. ವಿಪರೀತ ನಿದ್ದೆ ಮಾಡೋದು, ಕುಂತು ಕುಂತಿದ್ದ ಜಾಗದಲ್ಲೇ ನಿದ್ದೆ ಹೊಡೆಯೋದು, ಸುಮ್ಮನೆ ಮಂಚ ಹತ್ಬಿಟ್ಟು ತಲೆಗೆ ದಿಂಬು ಸಿಕ್ತು ಅಂತಂದರೆ ಸಾಕು, ಹಂಗೆ ನಿದ್ದೆ ಹೋಗ್ಬಿಡ್ತಾರೆ. ಅದರಲ್ಲೂ ಸಾಯಂಕಾಲ ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ವಿಪರೀತ ನಿದ್ದೆ, ಅಂದರೆ ಕಣ್ಣು ಕೆಂಪಗಾಗಿ ಹಿಂಗೆ ತೂಗುಡಿಸ್ತಿರ್ತಾರೆ, ಹಿಂಗೆ ತೂಗುಡಿಸ್ತಿರ್ತಾರೆ. ಈ ಟಿ ವಿ ನೋಡ್ತಾ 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 ಹಂಗೆ ತೂಗುಡಿಸ್ತಾರೆ, ಮಾತಾಡ್ತಾ ಮಾತಾಡ್ತಾ ಹಂಗೆ ತೂಗುಡಿಸ್ಬಿಡ್ತಾರೆ. ನಿದ್ದೆ ವಿಪರೀತ ನಿದ್ದೆ ಮಾಡೋರು, ಅಥವಾ ನಿದ್ದೆನೇ ಬರಲ್ಲ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ವಿಪರೀತ ನಿದ್ದೆನೇ ಬರಲ್ಲ. ರಾತ್ರಿ ಎಲ್ಲ ವಾಶ್ರೂಮ್ಗೆ ಹೋಗೋದು, ಬಾತ್ರೂಮ್ಗೆ ಹೋಗೋದು, ಈ ರೀತಿ ಯಾಕಾಗುತ್ತೆ? ಮೊದಲೇದು, ಯಾರ ಜಾತಕದಲ್ಲಿ ಹನ್ನೆರಡನೇ ಮನೆಯಲ್ಲಿ ರಾಹು ಇದ್ದು ಆರನೇ ಮನೆಯಲ್ಲಿ ಕೇತು ಇರಬೇಕು. ಆರನೇ ಮನೆಯಲ್ಲಿ ಕೇತು, ಹನ್ನೆರಡನೇ ಮನೆಯಲ್ಲಿ ರಾಹು ಇದ್ದವರಿಗೆ ಈ ರೀತಿ ನಿದ್ರಾಹೀನತೆ ಸಮಸ್ಯೆಗಳು ಉಲ್ಬಣ ಆಗುತ್ತೆ. ವರ್ಕ್ ಮಾಡ್ತಿರ್ತಾರೆ ಕೆಲಸದ ಜಾಗದಲ್ಲಿ, ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಕುತ್ಕೊಂಡು ಹಂಗೆ ತೂಗುಡಿಸ್ತಾರೆ, ಮಾತಾಡ್ತಾ ಮಾತಾಡ್ತಾ ಹಂಗೆ ತೂಗುಡಿಸ್ತಾರೆ, ಸುಮ್ಮನೆ ಕುಂತಿರ್ತಾರೆ, ಮೊಬೈಲ್ ನೋಡ್ತಿರ್ತಾರೆ, ಹಂಗೆ ತೂಗುಡಿಸ್ತಾರೆ. ಗಾಡಿ ಓಡ್ತಾ ಓಡ್ತಾ ನಿದ್ದೆ ಬರುತ್ತೆ ಅಂತಾರೆ ಒಬ್ಬೊಬ್ಬರು. ತಲೆ ಇಟ್ಟರೆ ಸಾಕು ಹಂಗೆ ಮಕ್ಕಂಬಿಡೋದು. ಮಧ್ಯಾಹ್ನ ಹೊತ್ತು ಎಸ್ಪೆಷಲಿ ಊಟ ಮಾಡಿಬಿಟ್ಟು ಎರಡು ಗಂಟೆಗೆ ಮಕ್ಕಂಬಿಟ್ಟು ಐದು ಗಂಟೆವರೆಗೂ ಮಕ್ಕಂಬಿಡೋದು, ಮತ್ತು ರಾತ್ರಿನೂ ಮಕ್ಕಂಬಿಡೋದು. ಒಬ್ಬೊಬ್ಬರು ನಿದ್ದೆ ಮಾಡೋಕ್ಕೆ ಸಾಯ್ತಾ ಇರ್ತಾರೆ, ಒದ್ದಾಡ್ತಿರ್ತಾರೆ, ನಮಗೆ ನಿದ್ದೆ ಬರಲ್ಲ ನಿದ್ದೆ ಬರಲ್ಲ ಅಂತ. ಒಬ್ಬೊಬ್ಬರಿಗೆ ವಿಪರೀತ ನಿದ್ದೆ, ವಿಪರೀತ ನಿದ್ದೆ. ಯಾಕೆ ಅಂತಂದರೆ ಹನ್ನೆರಡನೇ ಮನೆಯಲ್ಲಿ ರಾಹು, ಆರನೇ ಮನೆಯಲ್ಲಿ ಕೇತು ಇದ್ದು ಎಲ್ಲ ಗ್ರಹಗಳು ಜಾತಕದಲ್ಲಿ ಬಲಗಡೆ ಸೈಡನ್ನು ಬಂಧಿತವಾಗಲಿ, ಎಡಗಡೆ ಸೈಡನ್ನು ಬಂಧಿತವಾಗಲಿ, ಅಥವಾ ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಜಾತಕದಲ್ಲಿ ಹನ್ನೆರಡನೇ ಮನೆಯಲ್ಲಿ ರಾಹು, ಆರನೇ ಮನೆಯಲ್ಲಿ ಕೇತು ಇದ್ದಾಗ ಈ ರೀತಿ ನಿದ್ರಾಹೀನತೆ ಸಮಸ್ಯೆಗಳಿರುತ್ತೆ. ಇವ್ರಿಗೆ ನಿದ್ದೆನೇ ಬರಲ್ಲ, ಸರಿ ಓಡಾಡೋದು ಸುಮ್ಮನೆ, ಇಲ್ಲ ಟೀ ಕುಡಿಯೋದು, ಏನನ್ನ ಹೊಟ್ಟೆ ಹಸಿತು ಅಂತ ತಿನ್ನೋದು, ವಾಶ್ರೂಮ್ಗೆ ಹೋಗೋದು, ಬಾತ್ರೂಮ್ಗೆ ಹೋಗೋದು, ಎದ್ದು ಕುತ್ಕೊಂಡು ಏನಾದರೂ ಓದೋದು, ಏನಾದರೂ ಮಾಡೋದು ಅಂತ ಈ ರಿಲೇಟೆಡ್ಸ್ ಇರುತ್ತೆ. ಇವರಿಗೆ ಬೆಳಗಿನ ಜಾವ ವಿಪರೀತ ನಿದ್ದೆ ಇರುತ್ತೆ, ಇಲ್ಲ ರಾತ್ರಿ ಟೈಮು ಬೇಗ ನಿದ್ದೆ ಬರುತ್ತೆ. ಯಾಕೆ ನಿದ್ದೆ ಬರಲ್ಲ ಅನ್ನೋದಕ್ಕೆ ಇದು. ಜೊತೆಗೆ ಇನ್ನು ವಾಸ್ತು ಪ್ರಕಾರ ಹೇಳೋದಾದರೆ, ಯಾರ ಮನೆ ಒಳಗಡೆ ಅಡುಗೆ ಮನೆ ಒಳಗಡೆ ದೇವ್ರ ಮನೆ ಬಂದಿರುತ್ತೋ ಈ ರೀತಿ ಸಮಸ್ಯೆಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ರಾತ್ರಿ ಹೊತ್ತು ಗಂಡ ಅಥವಾ ಹೆಂಡತಿ ಇಬ್ಬರಲ್ಲೊಬ್ಬರು ಗೊರಕೆ ಹೊಡಿತಿರ್ತಾರೆ, ಚೆಕ್ ಮಾಡ್ಕೊಳ್ಳಿ, ಒಬ್ಬರಿಗೆ ನಿದ್ದೆನೇ ಬರಲ್ಲ. ನಮಸ್ಕಾರ.